ವ್ಯವಸ್ಥಿತವಾಗಿ ಚುನಾವಣಾ ಕಾರ್ಯತಂತ್ರಗಳನ್ನು ರೂಪಿಸ್ತಾ ಇದ್ದೇವೆ. ಈಗಾಗಲೇ 10 ಮಹಾಶಕ್ತಿ ಕೇಂದ್ರಗಳ ಸಭೆಗಳು 2 ಸಲ ನಡೆದಿದೆ. 68 ಶಕ್ತಿ ಕೇಂದ್ರಗಳ ಸಭೆಗಳು 2 ಬಾರಿ ನಡೆದಿದೆ. ಎಲ್ಲ ಬೂತ್ಗಳಲ್ಲಿ 233 ಬೂತ್ನ ಎಲ್ಲ ಬೂತ್ಗಳಲ್ಲಿ ಬೂತ್ ಸಭೆಗಳು 2 ಬಾರಿ ನಡೆದಿದೆ. 80% ಬೂತ್ಗಳಲ್ಲಿ ಪ್ರಥಮ ಸುತ್ತಿನ ಅಭಿಯಾನ ಮುಗ್ದಿದೆ. ಉಳಿದಿರ್ತಕ್ಕಂಥ ಬೂತ್ಗಳಲ್ಲಿ ಇವತ್ತಿಗೆ ಎಲ್ಲ ಬೂತ್ಗಳಲ್ಲಿ ಕಂಪ್ಲೀಟ್ ಆಗುವಂಥ ಎಲ್ಲ ವಿಚಾರಗಳು ಇವತ್ತು ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ವಿಶೇಷವಾಗಿ ನರೇಂದ್ರ ಮೋದಿಯವರ ಒಂದು ಜನಪ್ರಿಯತೆಯ ಅಲೆ ಮತ್ತು ಅವರು ಸರ್ಕಾರ ತಂದಿರತಕ್ಕಂಥ ಅಭಿವೃದ್ಧಿ, ಇದನ್ನ ದೃಷ್ಟಿಕೋನದಿಂದ ಇವತ್ತು ಜನ ಭಾರತೀಯ ಜನತಾ ಪಾರ್ಟಿಯನ್ನ ದೊಡ್ಡ ಅಂತರದಿಂದ ಇವತ್ತು ಜನ ಬೆಂಬಲಿಸ್ತಾ ಇದ್ದಾರೆ. ವಿಶೇಷವಾಗಿ ಕಳೆದ ಬಾರಿ 45,000 ಅಂತರದ ಗೆಲುವನ್ನು ನಾವು ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಕೊಟ್ಟಿದ್ದೇವೆ. ಇವತ್ತು ಮತದಾರರ ಒಂದು ಮನೋಭೂಮಿಕೆ, ಕಾರ್ಯಕರ್ತರ ಉತ್ಸಾಹವನ್ನು ನೋಡುವಾಗ ಈ ಲೀಡ್ ಹತ್ರ ಹತ್ರ 60,000ಕ್ಕೆ ತಲುಪ್ತದೆ ಅಂತ ಹೇಳುವಂತ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. 2 ಸಲ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಬ್ರಿಜೇಶ್ ಚೌಟ ಅವರು ಒಂದು ಮಿಂಚಿನ ಪ್ರವಾಸವನ್ನ ಮಾಡಿದ್ದಾರೆ. ಎಲ್ಲ ಶಕ್ತಿ ಕೇಂದ್ರಗಳಲ್ಲಿ ಮತ್ತು ಮಹಾಶಕ್ತಿ ಕೇಂದ್ರಗಳಲ್ಲಿ ದೊಡ್ಡ ಕಾರ್ಯಕರ್ತರ ಪಡೆ ಸೇರಿರುವಂತದನ್ನ ನಾವು ಕಂಡಿದ್ದೇವೆ. ಜನ ವಿಶ್ವಾಸದಿಂದ ಇವತ್ತು ನಮ್ಮೊಟ್ಟಿಗೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್, ಇವತ್ತು ನರೇಂದ್ರ ಮೋದಿ ಅವರ ಒಂದು ಜನಪ್ರಿಯತೆಯನ್ನ ನೋಡಿ ಹತಾಶರಾಗಿರುವಂತದನ್ನು ನಾವು ಕಂಡಿದ್ದೇವೆ. ವಿಶೇಷವಾಗಿ 5-6 ಕೊಲೆಗಳು ಇವತ್ತು ಒಂದು ರೀತಿಯ ದೌರ್ಜನ್ಯ ಕಾಂಗ್ರೆಸ್ನವರಿಂದ ಆಗ್ತಾ ಇದೆ. ತಾವು ನೋಡಿರ್ಬೋದು, ಮಡಿಕೇರಿಯಲ್ಲಿ ಒಂದು ಬಿಜೆಪಿ ಕಾರ್ಯಕರ್ತನ ಮೇಲೆ ಕಾರ್ ಹತ್ತಿಸಿ ಕೊಲೆ ಮಾಡಿರ್ತಕ್ಕಂಥದ್ದು, ಅಥವಾ ಜೈ ಶ್ರೀರಾಮ್ ಘೋಷಣೆ ಕೂಗಿದವರ ಮೇಲೆ ಇವತ್ತು ಹಲ್ಲೆ ಮಾಡ್ತಕ್ಕಂಥದ್ದು, ಅಥವಾ ಮೈಸೂರಿನಲ್ಲಿ ಮೋದಿಯವರ ಜೈಕಾರ ಹಾಕುವಾಗ ಅವರಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನ ನಾವು ಕಂಡಿದ್ದೇವೆ. ಒಂದು ರೀತಿಯ ಹತಾಶೆ ಇವತ್ತು ಕಾಂಗ್ರೆಸ್ನವರಲ್ಲಿ ಕಾಡ್ತಾ ಇರುವಂತದನ್ನ ನಾವು ಕಂಡಿದ್ದೇವೆ. ಅದನ್ನ ದಬ್ಬಾಳಿಕೆ ಮಾಡುವುದರ ಮುಖಾಂತರ ನಮ್ಮ ಪರವಾಗಿ ಮತ ಮಾಡಬೇಕು ಅಂತ ಹೇಳುವಂತ ಒಂದು ಯೋಚನೆಯಿಂದ ಈ ರೀತಿಯ ಕುಕೃತ್ಯಗಳನ್ನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ತಾವೆಲ್ಲರೂ ಕಂಡಿರ್ಬೋದು ನೇಹಾ ಅವರ ಒಂದು ಕೊಲೆ. ಇವತ್ತು ಕಾಂಗ್ರೆಸ್ನವರ ಮೇಲೆ ಕಾಂಗ್ರೆಸ್ನವರೇ ನಂಬಿಕೆ ಇಲ್ಲದಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಆ ಕಾಂಗ್ರೆಸ್ನ ಕಾರ್ಪೊರೇಟರು, ನೇಹಾಳ ತಂದೆ ಕಾಂಗ್ರೆಸ್ನ ಕಾರ್ಪೊರೇಟರು, ನಿನ್ನೆ ಅವರ ಮನೆಗೆ ಪ್ರಹ್ಲಾದ್ ಜೋಶಿ ಅವರು ಹೋದಾಗ ಇದು ಕಾಂಗ್ರೆಸ್ ಸರ್ಕಾರದಿಂದ ಏನು ಈ ತನಿಖೆ ಅದು ಯಶಸ್ವಿಯಾಗಿ ಆಗುದಿಲ್ಲ. ಏನಾದ್ರೂ ಇದರಲ್ಲಿ ತನಿಖೆಯ ಫಲಿತಾಂಶ ಆಗಬೇಕು ಅಂತ ಹೇಳಿದ್ರೆ ನಿಮ್ಮಿಂದ, ಬಿಜೆಪಿಯವರಿಂದ ಮಾತ್ರ ಸಾಧ್ಯ ಅಂತ ಹೇಳುವಂಥದ್ದನ್ನ ನೇಹಳ ತಂದೆ ಆ ಪ್ರಹ್ಲಾದ್ ಜೋಶಿ ಅವರಲ್ಲಿ ಹೇಳಿರುವಂತದನ್ನ ತಾವೆಲ್ಲರೂ ವರದಿ ಮಾಡಿರುವಂತದನ್ನ ನೀವು ನೋಡಿರ್ಬೋದು. ಇವತ್ತು ಆ ರೀತಿಯ ಯೋಚನೆ ಇವತ್ತು ಕಾಂಗ್ರೆಸ್ನವರಿಗೆ ಬಂದಿದೆ. ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ಹಿಂದೂಗಳು ಯೋಚನೆ ಮಾಡಬೇಕು. ಮತ್ತೆ ನರೇಂದ್ರ ಇವತ್ತು 10%ರಷ್ಟು, 10ಕ್ಕಿಂತ ಹೆಚ್ಚು ಮತಗಳು ಇವತ್ತು ಕಾಂಗ್ರೆಸ್ನ ಹಿಂದೂ ಮತಗಳಿದೆ. ಆ ಹಿಂದೂಗಳು ಯೋಚನೆ ಮಾಡಬೇಕು. ಮುಂದೆ ಹಿಂದೂಗಳು ನಾವೆಲ್ಲರೂ ಆ ಧೈರ್ಯವಾಗಿ ಬೀದಿಯಲ್ಲಿ ನಾವು ಹೋಗಬೇಕು, ನಗರದಲ್ಲಿ ನಾವು ಓಡಾಡಬೇಕು ಅಂತ ಹೇಳಿದ್ರೆ ಒಂದು ಹಿಂದೂ ಸರ್ಕಾರ ಬರಬೇಕು ಅಂತ ಹೇಳುವಂಥದ್ದನ್ನ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಮತದಾನವನ್ನ ಮಾಡಬೇಕು ಅಂತ ನಾನು ಆ ಕಾಂಗ್ರೆಸ್ನಲ್ಲಿರತಕ್ಕಂಥ ಹಿಂದೂಗಳಿಗೆ ನಾನು ಮನವಿ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ವಿಶೇಷವಾಗಿ ಇವತ್ತು ನಾಳೆ 21ನೇ ತಾರೀಕು ಸುಳ್ಯ ವಿಧಾನಸಭಾ ಕ್ಷೇತ್ರದ 233 ಬೂತ್ಗಳಲ್ಲಿ ವಿಶೇಷವಾದಂತ ಒಂದು ಅಭಿಯಾನ ನಡೀತಾ ಇದೆ. ಎಲ್ಲಾ ಕಾರ್ಯಕರ್ತರು ಆ ದಿವಸ ಪ್ರತಿಯೊಂದು ಕಾರ್ಯಕರ್ತರು ತಮ್ಮ ತಮ್ಮ ಬೂತ್ಗಳಲ್ಲಿ, ನಾನು ಸೇರಿಸಿ ಶಾಸಕರು ಇರಬಹುದು ಅಥವಾ ನಾವೆಲ್ಲ ಪ್ರಮುಖರು ನಮ್ಮ ಬೂತ್ಗಳಲ್ಲೇ ಇದ್ದು ನಾಳೆ ಆ ಅಭಿಯಾನದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಅದು ಅತ್ಯಂತ ಯಶಸ್ವಿಯಾಗಿ ಹತ್ರ ಹತ್ರ ಒಂದು 10,000ದಷ್ಟು ಕಾರ್ಯಕರ್ತರು ನಾಳೆ ಒಂದೇ ದಿವಸ ತಮ್ಮ ತಮ್ಮ ಬೂತ್ಗಳಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಮನೆ ಭೇಟಿ ಅಂದ್ರೆ ವಿಶೇಷವಾದ ಅಭಿಯಾನದ ಮುಖಾಂತರ ಮನೆ ಭೇಟಿಯನ್ನ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ.
ಮತದಾರರಲ್ಲಿ ಮಾಡಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಒಟ್ಟು ಈ ಚುನಾವಣೆಯನ್ನ ಗೆಲ್ಲಬೇಕು ಅಂತೇಳಿ ಕಾಂಗ್ರೆಸ್ ಗೊಂದಲವನ್ನು ಸೃಷ್ಟಿ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಒಂದಷ್ಟು ಜಾತಿಯ ವಿಚಾರಗಳನ್ನ ತರುವಂಥದ್ದು, ಆಮೇಲೆ ವಿಶೇಷವಾಗಿ ನೋಟಾ ಮತದಾನ ಮಾಡಬೇಕು ಎನ್ನುವುದನ್ನು ಕಾಂಗ್ರೆಸ್ ಪರೋಕ್ಷವಾಗಿ ಆ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಅದರ ಬಗ್ಗೆ ಯಾವುದೇ ಮತದಾರರು ಯಾವುದೇ ಗೊಂದಲಕ್ಕೆ ಒಳಗಾಗಬಾರದು ಎನ್ನುವಂಥದ್ದು ನಮ್ಮ ವಿನಂತಿ. ವಿಚಾರ ಎಲ್ರಿಗೂ ಗೊತ್ತಿರುವಂಥದ್ದು, ಕುಮಾರಿ ಸೌಜನ್ಯ ಅವರ ಕೊಲೆಗೆ ನ್ಯಾಯ ಸಿಗಬೇಕು ಎನ್ನುವಂಥ ದೃಷ್ಟಿಯನ್ನು ಇಟ್ಟುಕೊಂಡು, ಆ ಉದ್ದೇಶವನ್ನು ಇಟ್ಟುಕೊಂಡು ನೋಟಾ ಅಭಿಯಾನ ಆಗ್ತಾ ಇರುವಂಥದ್ದು. ಕುಮಾರಿ ಸೌಜನ್ಯ ಅವರ ಕೊಲೆಗೆ ನ್ಯಾಯ ಸಿಗಲೇಬೇಕು, ಅಪರಾಧಿ ಎಷ್ಟೇ ದೊಡ್ಡವರಾದರೂ ಕೂಡ ಅವರು ಶಿಕ್ಷೆ ಅನುಭವಿಸಲೇಬೇಕು ಎನ್ನುವಂಥದ್ದು ಬಿಜೆಪಿಯ ನಿಲುವು ಕೂಡ. ಬಿಜೆಪಿ ಅದಕ್ಕೆ ಹೋರಾಟವನ್ನು ಮಾಡಿದೆ. ನಾವು ಈ ಭಾಗದ ಪ್ರಮುಖ, ನಾವು ಕೂಡ ಹೋರಾಟದಲ್ಲಿ ಪ್ರತಿಭಟನೆಗಳಲ್ಲಿ ಭಾಗವಹಿಸಿದವರಿದ್ದೇವೆ. ಹಾಗಂತೇಳಿ ನೋಟದಿಂದ ನ್ಯಾಯ ಸಿಗ್ತದೆ ಅಂತ ಕೇಳಿದ್ರೆ ಅದು ಪ್ರಶ್ನಾರ್ಥಕ ಚಿಹ್ನೆ. ಸನ್ಮಾನ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಬಗ್ಗೆ ಒಂದು ದೊಡ್ಡ ಹೋರಾಟವನ್ನು ಕೈಗೆತ್ತಿಕೊಂಡಿದ್ದಾರೆ. ಅವರ ಬಗ್ಗೆ ಅಭಿಮಾನ ಇದೆ, ಅವರ ಕಾಳಜಿಯ ಬಗ್ಗೆ ನಮಗೆ ಬಹಳ ಅಭಿಮಾನ ಇದೆ. ಒಂದು ಹೆಣ್ಣು ಮಗುವಿನ ಸಾವಿನ ಬಗ್ಗೆ ಅವರು ಹೋರಾಟ ಮಾಡುವಂಥದ್ದು ಸಹಜ ಮತ್ತು ಅದೊಂದು ಒಳ್ಳೆಯ ಕಾರ್ಯ. ಅದರ ಬಗ್ಗೆ ಅಭಿಮಾನ ನಮಗೆ ಇದ್ದೇ ಇದೆ. ಅವರ ಹೋರಾಟಕ್ಕೆ ಕೂಡ ನಾವು ಬೇರೆ ಬೇರೆ ಕಡೆಗಳಲ್ಲಿ ಸಾಥನ್ನು ನೀಡಿದ್ದೇವೆ.
ಆದರೆ ಇವತ್ತವರು ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು ಅಂತಿದ್ರೆ ನೋಟಕ್ಕೆ ಊಟ ಹಾಕಬೇಕು ಎನ್ನುವಂಥ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಅಥವಾ ಅಲ್ಲಿ ಅದನ್ನ ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ಆದರೆ ಅವರ ಆ ನಡೆಯನ್ನು ಗಮನಿಸುವಾಗ ಅದರಲ್ಲಿ ಒಂದಷ್ಟು ನಮಗೆ ಸಂಶಯ ಕಾಣ್ತಾ ಇದೆ. ಅವರ ನೋಟ ಯಾರನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ ಎನ್ನುವಂಥದ್ದು. ಅವರ ಭಾಷಣವನ್ನ, ಹೇಳಿಕೆಯನ್ನ, ಪತ್ರಿಕಾಗೋಷ್ಠಿಯನ್ನ ಗಮನಿಸಿದಾಗ ಅವರ ನೇರ ಟಾರ್ಗೆಟ್ ಇರುವಂಥದ್ದು ಇವತ್ತು ಬಿಜೆಪಿಯನ್ನು ಟಾರ್ಗೆಟ್ ಮಾಡುವ ರೀತಿಯಲ್ಲಿ ಅವರ ಹೇಳಿಕೆಗಳು ಬರ್ತಾ ಇರುವಂಥದ್ದು ನಮಗೆ ಸಂಶಯಕ್ಕೆ ಕಾರಣ ಆಗಿರುವಂಥದ್ದು. ಅವರು ಎಲ್ಲಿ ಕೂಡ ಕಾಂಗ್ರೆಸ್ ಅನ್ನ ಜಾಸ್ತಿ ಉಲ್ಲೇಖ ಮಾಡೋದಿಲ್ಲ. ಪ್ರಥಮ ಒಂದು ಸಾಲಲ್ಲಿ ಹೇಳ್ತಾರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ರಾಜಕೀಯ ಪಾರ್ಟಿಗಳು ನ್ಯಾಯ ಕೊಡಲಿಲ್ಲ ಅಂತ ಹೇಳ್ತಾರೆ, ಅಲ್ಲಿಗೆ ಅದನ್ನು ಬಿಡ್ತಾರೆ. ಮತ್ತೆ ಬಿಜೆಪಿಯನ್ನು ಮಾತ್ರ ಟಾರ್ಗೆಟ್ ಮಾಡಿಕೊಂಡು ನ್ಯಾಯ ಸಿಗದೇ ಇರೋದಕ್ಕೆ ಬಿಜೆಪಿ ಮಾತ್ರ ಕಾರಣ, ಕೊಲೆಗೆ ಬಿಜೆಪಿ ಮಾತ್ರ ಕಾರಣ ಎನ್ನುವ ರೀತಿಯಲ್ಲಿ ಅದನ್ನ ಹೇಳ್ತಾ ನೋಟ ಮಾಡುವವರು ಬಿಜೆಪಿಗೆ ಓಟು ಹಾಕುವವರು ನೋಟಕ್ಕೆ ಓಟು ಹಾಕಿ ಅನ್ನುವುದನ್ನು ಪರೋಕ್ಷವಾಗಿ ಹೇಳೋದನ್ನ ಮಾಡ್ತಾ ಇದ್ದಾರೆ. ಮತ್ತು ಅವರ ಒಟ್ಟು ಸಂಘಟಿಗರು ಫೋನ್ ಮಾಡಿಕೊಂಡು ಬಿಜೆಪಿ ಮತದಾರರಿಗೆ ಫೋನ್ ಮಾಡಿಕೊಂಡು ನೀವು ನೋಟ ಓಟು ಹಾಕಬೇಕು ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ನಾನು ಒಂದು ಸಣ್ಣ ಪ್ರಶ್ನೆಯನ್ನ, ವಿಚಾರವನ್ನು ನಿಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ. ಕುಮಾರಿ ಸೌಜನ್ಯ ಕೊಲೆ ಆಗುವಂತ ಸಂದರ್ಭದಲ್ಲಿ ಶಾಸಕರಾಗಿದ್ದವರು ವಸಂತ ಬಂಗೇರ, ಸನ್ಮಾನ್ಯ ವಸಂತ ಬಂಗೇರ ಅವರು. ಅವರು ವಸಂತ ಬಂಗೇರ ಅಂತ ಹೇಳಿದ್ರೆ ಅವರು ಬಹಳ ಒಂದು ಉಗ್ರವಾಗಿ ಹೋರಾಟ ಮಾಡುವವರು, ಭ್ರಷ್ಟಾಚಾರದ ವಿರುದ್ಧ ಗಟ್ಟಿಯಾಗಿ ಮಾತಾಡುವವರು, ಯಾವುದೇ ಅಧಿಕಾರಿಯನ್ನು ದಬಾಯಿಸಿ ಮಾತಾಡುವವರು. ನಾನು ಹೇಳುವಂಥದ್ದು, ಅವರು ಎಲ್ಲಿ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿಯವರ ಅವರ ಹೆಸರನ್ನು ಉಲ್ಲೇಖವೇ ಮಾಡುವುದಿಲ್ಲ. ಆಮೇಲೆ ಕೊಲೆ ಆದ್ಮೇಲೆ ನಿರಂತರವಾಗಿ 7 ವರ್ಷಗಳ ಕಾಲ ಅಲ್ಲಿ ಶಾಸಕರಾಗಿ ಇದ್ರು. ಇವತ್ತು ಸಿಬಿಐ ವಿಶೇಷ ನ್ಯಾಯಾಲಯ ಸಂತೋಷ್ ಅವರನ್ನ ನಿರಪರಾಧಿ ಅಂತೇಳಿ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ಅದರ ಆದೇಶದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದರಲ್ಲಿ ಅಧಿಕಾರಿಗಳ ಲೋಪ ಇದೆ, ಹಾಗಾಗಿ ಈ ಕೇಸು ಬಿದ್ದು ಹೋಗಿದೆ. ಹಾಗಾಗಿ ಇದನ್ನ ಮತ್ತೆ ಸರಿಪಡಿಸಲಿಕ್ಕೆ ಸರ್ಕಾರಕ್ಕೆ ಎಕ್ವಿಟಲ್ ಕಮಿಟಿ ಮುಂದೆ ಇದನ್ನ ಇಡ್ಲಿಕ್ಕೆ ಅವಕಾಶ ಇದೆ, ಇದನ್ನ ಇಡಬೇಕು ಅಂತೇಳಿ ಆದೇಶವನ್ನು ಮಾಡ್ತಾರೆ. ಆದ್ರೆ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಎಕ್ವಿಟಲ್ ಕಮಿಟಿಗೆ ಈ ಕೇಸನ್ನ ಇಡ್ಲಿಕ್ಕೆ ಹೋಗುದೇ ಇಲ್ಲ. ಒಂದ್ಸರಿ ಪತ್ರಕರ್ತರು ಪ್ರಶ್ನೆ ಮಾಡಿದಾಗ, ಓ ಹೌದಾ, ಅಂತ ಕಮಿಟಿ ಇದೆಯಾ, ನೋಡ ನಾನು ತಿಳ್ಕೊಂಡು ಹೇಳ್ತೇನೆ ಅನ್ನುವ ಉತ್ತರವನ್ನು ಕೊಟ್ಟಿದ್ದಾರೆ. ಇದು ದಾಖಲಾಗಿರೋದು, ಮಾಧ್ಯಮದ ಸ್ನೇಹಿತರ ಮುಂದೆ ಹೇಳಿರುವಂತದ್ದು. ಇದೇ ವಸಂತ ಬಂಗೇರ ಅವರು ಕೊಲೆಯಾದ ಸಂದರ್ಭದಲ್ಲಿ ಅವರು ಪ್ರಶ್ನೆ ಮಾಡಬೇಕಿದ್ದಂತ ಅಧಿಕಾರಿಗಳನ್ನ, ಸ್ಯಾಂಪಲ್ ಅನ್ನ ಲ್ಯಾಬ್ಗೆ ಇಂತಿಷ್ಟು ಗಂಟೆಯೊಳಗೆ ಕಳಿಸಿಕೊಡ್ಬೇಕು ಅಂತಿದ್ದಾಗ ಅದನ್ನ ಡಿಲೇ ಮಾಡಿ ಕಳಿಸಿದ್ರು, 48 ಗಂಟೆ 50 ಗಂಟೆ ಡಿಲೇ ಮಾಡಿ ಕಳಿಸಿದ್ರು. ಆಗ ಸರಿಯಾದ ಫಲಿತಾಂಶ ಬರಲಿಲ್ಲ. ಆಗ ಇದೇ ವಸಂತ ಬಂಗೇರ ಅವರು ಅಧಿಕಾರಿಗಳನ್ನು ಪ್ರಶ್ನೆ ಮಾಡಬೇಕಿತ್ತಲ್ಲ, ಅಲ್ಲಿ SI ಇರ್ಬೋದು, ಡಾಕ್ಟರ್, ಯಾಕೆ ನೀವು ಮಾಡಲಿಲ್ಲ ಅಂತ ಪ್ರಶ್ನೆ ಮಾಡಬೇಕಿತ್ತು, ಎಲ್ಲಿಯೂ ಪ್ರಶ್ನೆ ಮಾಡಲಿಲ್ಲ. ಹಾಗಿದ್ರೆ ಇವರು ಕೂಡ ಅದರಲ್ಲಿ ಅವರ ನಿಲುವು ಏನು ಅಂತ ನಾವು ಇಲ್ಲಿ ಪ್ರಶ್ನೆ ಮಾಡ್ತೇವೆ. ಇನ್ನೊಂದು, ವಸಂತ ಬಂಗೇರ ಅವರು ಮಾಧ್ಯಮದ ಮುಂದೆ ಮತ್ತು ಭಾಷಣದಲ್ಲಿ ಹೇಳಿದರು, ನನ್ನಲ್ಲಿ ಸಾಕ್ಷಿಗಳಿದ್ದಾವೆ ಸೌಜನ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ನಾನೆಲ್ಲರೂ ಬಾಯಿ ಬಿಟ್ಟರೆ ನನ್ನ ಜೀವಕ್ಕೆ ಅಪಾಯ ಇದೆ ಅಂತ ಹೇಳ್ತಾರೆ. ಹಾಗಿದ್ರೆ ಇದೇ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಇದನ್ನು ಎಲ್ಲಿಯೂ ಪ್ರಸ್ತಾಪ ಮಾಡೋದಿಲ್ಲ ಯಾವುದೇ ಪತ್ರಿಕಾಗೋಷ್ಠಿಯಲ್ಲಿ. ಸಾಕ್ಷಿ ಇದ್ದರೆ ಅದನ್ನು ಕೊಡದೇ ಇರುವಂಥದ್ದು ದೊಡ್ಡ ಅಪರಾಧ. ಅದನ್ನು ಯಾಕೆ ಮಹೇಶ್ ಶೆಟ್ಟಿ ಪ್ರಶ್ನೆ ಮಾಡ್ತಾ ಇಲ್ಲ? ಅಥವಾ ಮಹೇಶ್ ಶೆಟ್ಟಿ ಅವರು ಹೀಗೆ ಹೋರಾಟ ಮಾಡುವ ಜೊತೆ ಜೊತೆಗೆ ಸೌಜನ್ಯ ಅವರ ಕುಟುಂಬದವರನ್ನು ಕರ್ಕೊಂಡೋಗಿ ವಸಂತ ಬಂಗೇರವರ ಮನೆಯಲ್ಲಿ ಕೂತು ಅವರನ್ನು ಮನವೊಲಿಸಿ ನೀವು ಕೋರ್ಟಿಗೆ ಸಾಕ್ಷಿಯನ್ನು ಕೊಡಿ ಸ್ವಾಮೀಜಿ ಅವರನ್ನು ಮನವೊಲಿಸಬೇಕಿತ್ತು, ಅಥವಾ ಅವರನ್ನು ಒತ್ತಾಯ ಮಾಡಬೇಕಿತ್ತಲ್ಲ, ಯಾಕೆ ಮಾಡ್ತಾ ಇಲ್ಲ? ಹಾಗೆ ಒಂದು ವೇಳೆ ಸಾಕ್ಷಿ ಸಿಕ್ಕಿದ್ರೆ ಇವರ ಹೋರಾಟ ನಿಂತು ಹೋಗ್ತದೆ. ಇವರ ಹೋರಾಟ ಏನು ಅಂತ ಕೇಳಿದ್ರೆ ಕೇವಲ ಸೌಜನ್ಯದ ಬಗ್ಗೆ ಕಾಳಜಿ ಒಂದಷ್ಟು ಇದ್ರೆ ಅವರ ಹೋರಾಟ ಬಿಜೆಪಿ ವಿರುದ್ಧ ಹೋರಾಟ ಎನ್ನುವುದು ನಾವಿಲ್ಲಿ ಒಂದಷ್ಟು ಸಂಶಯ ಬರುವ ರೀತಿಯಲ್ಲಿ ಇದೆ. ಒಂದ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಈ ಸೌಜನ್ಯ ಹೋರಾಟ ಪ್ರಾರಂಭ ಕೊಲೆ ಆಗೋದಕ್ಕಿಂತ ಮೊದಲೇ ಅವರು ಬಿಜೆಪಿಯ ವಿರುದ್ಧ ಒಂದಷ್ಟು ಪಕ್ಷೇತರರಾಗಿ ನಿಂತವರು. 2008ರ ಅಲ್ಲಿಯ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಸ್ಪರ್ಧೆ ಮಾಡಿದರು ಪಕ್ಷೇತರರಾಗಿ. ಬಿಜೆಪಿಯಲ್ಲಿ ಸೀಟು ಕೇಳಿದ್ರು, ಸಿಗಲಿಲ್ಲ. ಅದಕ್ಕಿಂತ ಮೊದಲು ಬಿಜೆಪಿಯ ಅಲ್ಲಿಯ ಕ್ಷೇತ್ರದ ಅಧ್ಯಕ್ಷ ಆಗಬೇಕು ಅಂತ ಹೇಳಿ ಬೇಡಿಕೆ ಇಟ್ಟರು. ಅಲ್ಲಿ ಅದಕ್ಕೆ ಸಹಮತ ಸಿಗದೇ ಇರುವ ಕಾರಣ ಅವರಿಗೆ ಅದಕ್ಕೆ ಅಧ್ಯಕ್ಷ ಹುದ್ದೆ ಸಿಗಲಿಲ್ಲ. ಆಗ ಅವರ ಗೆರವೆಲ್ಲ ಹಾಕಿದ್ದೆಲ್ಲ ಅದು ದಾಖಲೆ ಆಗಿರುವಂಥದ್ದು. ಅವರು 7,000 ಓಟನ್ನ ಆ ಸಂದರ್ಭದಲ್ಲಿ ತಗೊಂಡಿದ್ರು, ಸೋತಿದ್ರು. ಆ ಸಂದರ್ಭದಲ್ಲಿ ಗೆದ್ದದ್ದು ವಸಂತ ಬಂಗೇರ್ ಅವರು ಗೆದ್ದದ್ದು, ನಮ್ಮ ಬಿಜೆಪಿ ಅಭ್ಯರ್ಥಿ ಪ್ರಭಾಕರ್ ಬಂಗೇರ್ ಅವರು ಸೋತದ್ದು. ಹಾಗೆಯೇ 2008ರಿಂದಲೇ ಇವರಿಗೆ ಬಿಜೆಪಿ ಮೇಲೆ ಒಂದು ರೀತಿಯ ದ್ವೇಷ ಇದೆ. ಆ ದ್ವೇಷವನ್ನ ಸಾಧಿಸಕ್ಕೆ ಬೇಕಾಗಿ ಈ ಸೌಜನ್ಯನ ಹೋರಾಟವನ್ನು ಕೂಡ ಅವರು ಬಳಕೆ ಮಾಡಿದ್ದಾರಾ ಎನ್ನುವುದು ಸಂಶಯ ಬರುವಂಥದ್ದು. ಹಾಗಾಗಿ ಈ ಎಲ್ಲ ವಿಚಾರವನ್ನು ಇಟ್ಟುಕೊಂಡು ಅವರ ನೋಟ ಮಾಡಲಿಕ್ಕೆ ಪ್ರಚೋದನೆ ಕೊಡುವಂಥದ್ದು ಬಿಜೆಪಿ ಮತದಾರರಿಗೆ ಮಾತ್ರ. ಹಾಗಾಗಿ ಇದೇ ವಸಂತ ಬಂಗೇರವರು ಅಷ್ಟು ಕಾಳಜಿ ಇದ್ದಿದ್ರೆ, ಅವರ ಹತ್ರ ಸಾಕ್ಷಿ ಇದ್ದಿದ್ರೆ ನಾನು ಕೋರ್ಟಿಗೆ ಸಾಕ್ಷಿಯನ್ನು ಕೊಡುವಂಥದ್ದು ಮತ್ತು ಸರ್ಕಾರದಿಂದ ಅವರ ಭದ್ರತೆಯನ್ನು ಕೇಳುವಂಥದ್ದು. ಇಲ್ಲಾಂದ್ರೆ ಅಷ್ಟು ಕಾಳಜಿ ಇದ್ರೆ ನನ್ನ ಜೀವನಕ್ಕೆ ರಿಸ್ಕ್ ಆದ್ರೂ ತೊಂದರೆ ಇಲ್ಲ, ನಾನು ಸಾಕ್ಷಿಯನ್ನು ಕೊಟ್ಟೆ ಕೊಡ್ತೇನೆ ಅಂದ್ರೆ ಸಾಕ್ಷಿಯನ್ನು ಕೊಡ್ಬೋದಿತ್ತಲ್ಲ. ಈ ಒಂದು ಪ್ರಶ್ನೆ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ವಸಂತ ಬಂಗೇರವರ ಹತ್ರ ಸಾಕ್ಷಿ ಇದ್ರೆ ಅದನ್ನು ತಕ್ಷಣ ಕೋರ್ಟಿಗೆ ಕೊಡಬೇಕು, ಸೌಜನ್ಯಕ್ಕೆ ಯಾವ ಮುಖಾಂತರವಾಗಿ ನ್ಯಾಯ ಸಿಗಬೇಕು ಎನ್ನುವಂಥ ಆಗ್ರಹವನ್ನು ಮತ್ತು ನನ್ನ ಮನವಿಯನ್ನು ಸನ್ಮಾನ್ಯ ವಸಂತ ಬಂಗೇರವರಿಗೆ ಮಾಡ್ತೇನೆ. ಮತ್ತು ಎಲ್ಲ ನೋಟ ಮತದಾನ ಮಾಡಬೇಕು ಎನ್ನುವಂಥ ಈ ಹೇಳಿಕೆಗೆ ಯಾರು ಮತದಾರರು ಅದಕ್ಕೆ ಬಲಿಯಾಗಬಾರದು. ನೋಟಾದಿಂದ ಇವತ್ತು ಪರಿಹಾರ ಸಿಗಲಿಕ್ಕೆ ಸಾಧ್ಯತೆ ಇಲ್ಲ. ಮುಂದಿನ ದಿನಗಳಲ್ಲಿ ಈ ರೀತಿಯಾದ ಕಾನೂನಾತ್ಮಕ ಹೋರಾಟದಿಂದ ಮಾತ್ರ ಸೌಜನ್ಯದ ಕೊಲೆಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇರುವಂಥದ್ದು. ಹಾಗಾಗಿ ಯಾರು ಕೂಡ ನೋಟದ ಈ ಒಂದು ಬೇಡಿಕೆಗೆ ಅಥವಾ ನೋಟದ ಈ ಒಂದು ಗೊಂದಲವಾದಂತಹ ಈ ಒಂದು ಷಡ್ಯಂತ್ರಕ್ಕೆ ಬಲಿಯಾಗಬಾರದು. ಇವತ್ತು ಈ ದೇಶದ ಜನರಿಗೆ ಅಥವಾ ದೇಶಕ್ಕೆ ಗ್ಯಾರಂಟಿ ಯಾರು ಅಂತ ಕೇಳಿದ್ರೆ ನರೇಂದ್ರ ಮೋದಿ ಗ್ಯಾರಂಟಿ. ಆಗ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಬೇಕು ಅಂತಿದ್ರೆ ನಮ್ಮ ಇಲ್ಲಿ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇರುವಂತ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಗೆಲ್ಲೇಬೇಕಾಗಿರುವಂಥದ್ದು. ಒಬ್ಬ ನಿವೃತ್ತ ಸೈನಿಕ, ಒಬ್ಬ ಶಿಸ್ತಿನ ಸಿಪಾಯಿ, ಒಂದು ಯುವಕ ಮತ್ತು ವಿದ್ಯಾ.